ನಮ್ಮ ಒಂದು ಮಹತ್ ಕಾರ್ಯಕ್ಕೆ ಜಪಾಲಯ ಎಂಬ ಹೆಸರು ಬಂದು ನಿಮ್ಮಿಂದ ಆಶೀರ್ವಾದವನ್ನು ಪಡ್ಕೊಂಡಿದ್ದೇವೆ. ನಮ್ಮ ತಮ್ಮಲ್ಲಿ ಏನು ಬೇಡಿಕೆ ಅಂದರೆ, ನಮಗೆ ಮಾರ್ಗದರ್ಶನಕ್ಕಾಗಿ ಕೆಲವೊಂದು ವಿಷಯಗಳು ನಾವೇನು ಗೊತ್ತಿಲ್ಲ, ಗೊತ್ತಿದ್ದಷ್ಟು ನಾವು ಮಾಡ್ತಾ ಹೋಗ್ತಾ ಇದ್ದೇವೆ. ನಮ್ಮ ಒಂದು ಮಾರ್ಗದರ್ಶನ ಕೊಡುತ್ತಾ ಒಬ್ಬರು ಮಾರ್ಗದರ್ಶಕರಾಗಿ ಒಂದು ಜಪಾಲಯದ ಯಶಸ್ಸಿಗಾಗಿ ತಮ್ಮೊಂದಿಗೆ ಆಶೀರ್ವಾದನ ಕೇಳ್ತಾ ಇದ್ದೇವೆ.
ಆಗಲಿ ನೋಡಿ, ನಮಗೂ ನಿಮಗೂ ಸಾಮ್ಯತೆ ಇದೆ. ನಿಮ್ಮ ಸಂಸ್ಥೆ ಹೆಸರು ಜಪಾಲಯ, ನನ್ನ ಸಂಸ್ಥೆ ಹೆಸರು ಹನುಮಾಲಯ.
ಹನುಮಾಲಯ.
ಎರಡು ಆಲಯಗಳಲ್ಲೇ ಇದ್ದಾವೆ.
ಆಲಯ
ಹಾಗಾಗಿ ನೀವು ನನಗೆ ಆತ್ಮೀಯರಾಗಲಿಕ್ಕೆ ಇದು ಒಂದು ಕಾರಣ ಇರಬಹುದೇನೋ. ಸೊ ನಿಮ್ಮ ಜಪಾಲಯ ಅದರ ಮೂಲಕ ಕೋಟ್ಯಾಂತರ ಜನಕ್ಕೆ ಮನಃಶಾಂತಿ ಸಿಗಲಿ, ಸಿರಿ ಸಮೃದ್ಧಿ ಸಿಗಲಿ, ಆಯುರಾರೋಗ್ಯ ವೃದ್ಧಿ ಆಗಲಿ ರಾಯರ ಕೃಪಾ ಕಟಾಕ್ಷದಿಂದ ಅಂತ ನಾನಾದರೂ ಹಾರೈಸ್ತೇನೆ.
ತುಂಬ ಧನ್ಯವಾದ ಗುರುಗಳೇ. ಇಂತಹ ಒಂದು ಧಾರ್ಮಿಕವಾದಂತಹ, ಅಂದರೆ ಧಾರ್ಮಿಕ ಅಂದರೆ ಒಂದೇ ಧರ್ಮಕ್ಕೆ ಸೀಮಿತವಲ್ಲ, ಆಧ್ಯಾತ್ಮ ಅನ್ನೋದು ಒಂದೇ ಧರ್ಮಕ್ಕೆ ಸೀಮಿತವಲ್ಲ. ಪ್ರತಿಯೊಬ್ಬರು ಕೂಡ ಆ ಆಧ್ಯಾತ್ಮಿಕವಾಗಿ ತಮ್ಮಲ್ಲೇ ಇರುವಂತಹ ಆತ್ಮವನ್ನ ಗುರುಗಳು ಹೇಳಿದ ಹಾಗೆ ತಾವು ಆಳವಾಗಿ ಹೋದಾಗ ತಮ್ಮಲ್ಲಿರುವಂತಹ ಶಕ್ತಿ ನಿಮಗೆ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.